ಹಾಯ್ ಫ್ರೆಂಡ್ಸ್, ಎಲ್ಲರೂ ನಾಷ್ಟ ಮಾಡೋಣ ಬರ್ರಿ. ನೋಡ್ರಿ, ನಾನು ವರ್ಣಿಕಾ ನಾಷ್ಟ ಮಾಡಕತ್ತೀವಿ ಈಗ. ಸ್ನಾನ ಮಾಡಿ ಬಂದು ಆಕಿ ವರ್ಣಿಕಾಗ ರೂಢಿ ಬೀಳಿಸ್ಬಿಟ್ಟಿನಿ, ಸ್ನಾನ ಮಾಡ್ಲಾರ ನಾಷ್ಟ ತಿನ್ನಬೇಡ ಅಂತಂದು. ನೋಡ್ರಿ, ಸ್ಕೂಲ್ಗೆ ಹೊಂಟೀನಿ. ಸ್ಕೂಲಿಂದ ನೋಡ್ರಿ ವರ್ಣಿಕಾ ಹೆಂಗೆ ರೆಡಿ ಆಗ್ಯಾಳ. ಆಟೋದಾಗ ಹೊಂಟಿ ನೋಡ್ರಿ. ನಾನೀಗ ಬಂದೀನಿ ಸಮೀಪಿಗೆ. ಮತ್ತು ರೀ ಫ್ರೆಂಡ್ಸ್, ಎಲ್ಲರೂ ಆರಾಮದೀರಾ? ಹಾಯ್ ಫ್ರೆಂಡ್ಸ್, ತಿಂಡಿ ನಾಷ್ಟ ತಿಂದ್ಮ್ಯಾಗ ನಾನು ಸ್ಕೂಲ್ಗೆ ಹೋಗಿದ್ನೆ, ಅದಕ್ಕೆ ವಿಡಿಯೋ ಸ್ಟಾರ್ಟ್ ಮಾಡಲಿಲ್ಲ. ಸ್ಕೂಲ್ಗೆ ಹೋಗಿ ಬಂದ್ಮ್ಯಾಗ ವಿಡಿಯೋ ಸ್ಟಾರ್ಟ್ ಮಾಡಿದ್ನೆ. ಎಲ್ಲ ಕೆಲಸ ಮುಗಿಸ ಹೋಗಿದ್ನೆ. 11ರಿಂದ 1:30 ಅಂದಿದ್ರು, ಅದಕ್ಕೆ ಮತ್ತು 11:30 ಆಗಿತ್ತು ಸ್ಕೂಲ್ ಒಳಗೆ ಹೋದಾಗ ಆಲೆ. ಮತ್ತು ಫ್ರೆಂಡ್ಸ್, ನಾಳೆ 8 ಗಂಟೆಗೆ, ಬೆಳಗ್ಗೆ 8 ಗಂಟೆಗೆ ರಿಸರ್ವೇಷನ್ ಮಾಡ್ತಾರೆ ಇವರು. ಅದಕ್ಕೆ ಮತ್ತು ಮೈಸೂರಿಗೆ ಹೋಗಿ ಬರ್ತೀವಿ. ಮತ್ತು ಫ್ರೆಂಡ್ಸ್, ಬ್ಯಾಗ್ ಪ್ಯಾಕ್ ಎಲ್ಲ ಆಗೈತಿ, ಏನೂ ಇಲ್ಲ. ಟವಲ್ಸ್ ಅಷ್ಟೇ, ಮೂರು ಟವಲ್ ಇಟ್ಕೊಂಡ್ಬಿಟ್ರೆ ಮುಗೀತು. ಮತ್ತು ಫ್ರೆಂಡ್ಸ್, ಎಲ್ಲ ಚಲೋ ತೊಗೊಂಡಾಳ ವರ್ಣಿಕಾ, A+ ತೊಗೊಂಡಾಳ. ಮತ್ತು ಫ್ರೆಂಡ್ಸ್, ಮತ್ತು ಅಡ್ಮಿಷನು ಸ್ಟಾರ್ಟ್ ಆದ್ವಿ ಈಗಾಗಲೇ. ನಾಳೆ ಶುಕ್ರವಾರದಿಂದ ಅಡ್ಮಿಷನ್ ಸ್ಟಾರ್ಟ್. ನೋಡ್ರಿ ಎಷ್ಟು ಈಗ ಹೆಂಗೆ ನಡ್ದೈತೆ ನೋಡ್ರಿ, ವಿಚಿತ್ರ ನಮಗೂ. ಮತ್ತು ಫ್ರೆಂಡ್ಸ್, ನಾನು ಈ ಡ್ರೆಸ್ ಹಾಕ್ಕೊಂಡೋಗಿದ್ನೆ, ಹಾಗೆ ಸಡನ್ನಾಗೆಲ್ಲ ಹಿಂಗೆ ಹೋಗಿ ಬರೋದಷ್ಟೇ ಅಲ್ಲ, ಅದಕ್ಕೆ ಈ ಡ್ರೆಸ್ ಹಾಕ್ಕೊಂಡೆ. ಬಿಚ್ಚಿಲ್ಲ, ಈಗ ಬಿಚ್ಚಬೇಕು. ಮತ್ತು ಫ್ರೆಂಡ್ಸ್, ಮತ್ತು ಅಡುಗೆ ಚಪಾತಿ, ಅನ್ನ, ಸಾರು, ಮತ್ತು ಇದೇನು ಇದು ಅಲಸಂದಿಕಾಯಿ ಪಲ್ಯ ಮಾಡಿ ಕೊಟ್ಟು ಕಳ್ಸೀನಿ ಅವ್ರಿಗೆ. ನಾಷ್ಟಕ್ಕೆ ಇದನ್ನು ಮಾಡಿದ್ನೆ, ಅವಲಕ್ಕಿ ಮಾಡಿದ್ನೆ. ಮತ್ತು ರೀ ಫ್ರೆಂಡ್ಸ್, ಇವತ್ತಿನ ರೊಟೀನ್ ಹಿಂಗಿತ್ತು ನೋಡ್ರಿ ನಂದು. ಬೇಜಾರಾಗ್ಬಿಡತ್ತಿ. ಈಕಿ ವರ್ಣಿಕಾ ಹಿಂಗದಾಳ ನೋಡ್ರಿ ಇವತ್ತು. ನೋಡ್ರಿ, ಹೇರ್ ಬ್ಯಾಂಡ್ ಹಾಕಿದ್ನೆ, ಕಿತ್ಕೊಂಬಂದಾಳ ಈಗ. ತಲೆ ಸ್ನಾನ ಮಾಡೀನಿ, ಮಾಡ್ಸೀನಿ ಈಕಿಗೆ. ಮತ್ತೇನು ತಿಳ್ಕೊಬೇಡ್ರಿ ನೀವು, ನಾನು ಹಾಗೆ ಶಾರ್ಟ್ ಕೊಟ್ಟೆ ಬಿಡ್ತೀನಿ. ಈಗ ಬಗ್ಸಿದ್ರೆ ಬಗ್ತಾವ ಹುಡ್ರು, ಹೌದನ ಅಲ್ಲ ಹೇಳ್ರಿ ನನಗೆ ಕಮೆಂಟ್ ಮಾಡಿ.
ಈಗ ಸಣ್ಣ ಗಿಡ ಇದ್ದಾಗ ಬಗ್ಸಿದ್ರ ಬಗ್ತಾವ ಹುಡ್ರು.
ಸಣ್ಣ ಗಿಡ.
ಇಳಿಯವ್ವ ಅಮ್ಮ, ಇಳಿವಲ್ ನೋಡ್ರಿ ವಜ್ಜಾಕಳ ನೋಡ್ರಿ. ಹುಡ್ರು ಈಗ ಏನು ತಪ್ಪು ಮಾಡ್ತಾವು, ಈಗ ಹೊಡಿಬೇಕ್ರಿ ನಾವು. ನಾಳೆ ಹಾಗೆ ಆಕಾವು ಮತ್ತು ಹುಡ್ರು. ಅದಕ್ಕೆ ನಾನು ಸ್ವಲ್ಪ ಸ್ವಲ್ಪ ಆಗ ಶಾರ್ಟ್ ಕೊಟ್ಟೆ ಬಿಡ್ತೀನಿ ರೀ ಆಕಿಗೆ.
ಶಾರ್ಟ್.
ನಾ ಏನಾರ ಹೇಳಿದ್ದು ತಪ್ಪಿದ್ರೆ ಕಮೆಂಟ್ ಬಾಕ್ಸ್ ಒಳಗೆ ಹೇಳ್ರಿ ನನಗೆ.
Comment box.
ಹೆಂಗೆ ಹೇಳ್ತಾಳ ನೋಡ್ರಿ ಈಕಿ ವರ್ಣಿಕಾ. ನಾ ಮಾತಾಡೋಕ್ಕಿಂತ ಮುಂಚೆ ಆಕೆ ಮಾತಾಡ್ಬಿಡ್ತಾಳ ನೋಡ್ರಿ ಹೆಂಗದ ನೋಡ್ರಿ.
ಇದೊಂದು ಸ್ಟಿಕ್.
ಫುಲ್ಲ ಮಾತಾಡ್ತಾಳ. ಇವತ್ತು ಹೋಗಿದ್ನಲ್ಲ ಸ್ಕೂಲ್ ಒಳಗೆ, ಅವರು ಹಂಗ ಹೇಳಿದ್ರು, ವಟ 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 ಅಂತಲ್ರಿಪ್ಪ ಸ್ಕೂಲ್ ಒಳಗ ಅಂತಂದು.
I ವಟ ವಟ ಅಂತೀನಿ.
ಊಟ ಆಯ್ತು ನೋಡ್ರಿ. 2:30ಗೆ ಚಪಾತಿ ಮಾಡಿದ್ನೆ, ಬಿಸಿ ಬಿಸಿವು ಉಂಡ್ವಿ ಇಬ್ಬರು. ಮಕ್ಕೊಂಡಿದ್ನೆ, ಅಗ್ರದವು, ಅದಕ್ಕೆ ತುಪ್ಪ ಹಚ್ಕೊಂಡೀನಿ. ಅಗ್ರಿ ಎದ್ರ ತುಪ್ಪ ಹಚ್ಕೊಂಡ್ರೆ ಕಡಿಮೆ ಆಕತ್ರಿ. ಮತ್ತು ಫ್ರೆಂಡ್ಸ್ ನೋಡ್ರಿ ನೋಡ್ರಿ ಬ್ಯಾಗ್ ಪ್ಯಾಕ್ ಆಗೈತಿ. ನಾವು ಮೈಸೂರ್ಲಿಂದ ಮತ್ತು ಇನ್ನೊಂದು ಊರಿಗೆ ಹೋಗ್ತೀವಿ, ಅದಕ್ಕೆ ಇದು.
ಅಜ್ಜ.
ನೋಡ್ರಿ ಫ್ರೆಂಡ್ಸ್, ಸಾಯಂಕಾಲ ಚಹಾ ಕುಡಿದ್ನೆ. ಈಗ ಅನ್ನ ಮಾಡಿ ಮತ್ತು 8:30 ಆಗೈತಿ, 8:30 8:45 ಆಗೈತಿ. ಊಟ ಮಾಡಿಸ್ಬೇಕು ವರ್ಣಿಕಾಗ. ಎಲ್ಲ ಬುಕ್ಸ್ ಎಲ್ಲ ಎತ್ತಿಡಕತ್ತಾಳ. ಆಟ ಆಡಾಡ್ಸದ ನಾನು. ವೇಸ್ಟ್ ಬುಕ್ ಇರ್ತಾವಲ್ಲ, ಅದು ಹಾಗೆ ಆಟ ಆಡ್ತಾಳೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಇಲ್ಲಿಗೆ ಈ ವಿಡಿಯೋ ಎಂಡ್ ಮಾಡ್ತೀನಿ.